ಮಹೇಂದ್ರ, ನಾನು ಮರ್ಡರ್ ಮಹೇಂದ್ರ. ಇಂದ್ರಲೋಕದ ದೇವತೆಗಳೆಲ್ಲ ಆ ಮಹೇಂದ್ರ ಸ್ವರ್ಗಾಧಿಪತಿಯಾದರೆ ಈ ಮಹೇಂದ್ರ ರಕ್ತ ಮಾಂಸದ ಮಡಿ ಜಾಡಿ ಮಂಜಿನ ಮರೆಯಲ್ಲಿ ತೇಜ ಪುಂಜವಾದ ಹೆಣ್ಣಿನ ಕೈ ಹಿಡಿದು ನಿತ್ಯ ರತ್ನ ಸಿಂಹಾಸನ ತೂಗಿಸಿಕೊಳ್ಳುವನು. ನಾನು ಬರೋವರೆಗೆ ಮಾತ್ರ ಬೇರೆಯವರ ಹವ, ನಾ ಬಂದ ಮೇಲೆ ನಂದೇ. ನಾ ಅಡಿ ಇಟ್ಟರೆ ಬಿರಿಯುವುದು ಈ ಭೂಮಂಡಲದಲ್ಲಿ. ನಾನು ಆಡಿದ್ದೆ ಮಾತು, ಮಾಡಿದ್ದೆ ಮಾರ್ಗ. ಗಂಧ ಕಸ್ತೂರಿ ಕನ್ನಡದಲ್ಲಿ, ಗಂಧ ಕಸ್ತೂರಿ ಕನ್ನಡ ಕಂಪಿನಲ್ಲಿ ಇಂಪಾಗಿ ಹಾಡಿ ನಲಿದು ನರ್ತಿಸುವ ನಾಟ್ಯ ಮಯೂರು ಕನ್ನೆಯರ ಕೆನ್ನೆ ಸವರಿ ಈ ನಾಡ ಕನಿ ಸಂಪತ್ತಿನ ಅಣಿಯಾಗಿ ಚಿನ್ನ ಗಂಧವನ್ನೇ ಲೂಟಿ ಮಾಡಿ ಲಾಟಿ ಲಕ್ಷ್ಮಣರಾಯರಂತೆ ಕೋಟ್ಯಾಧೀಶರನ್ನಾಗಿ ಶ್ರೀಮಂತಿಕೆ ಶಿಖರವನ್ನೇರಿ ರಂಭೆ, ಊರ್ವಶಿ, ತಿಲೋತ್ತಮ ನರ್ತನದಲ್ಲಿ ಮಗ್ನನಾದ ಆ ರಾಜ್ಯ ಸ್ವರ್ಗಾಧಿಪತಿ ಇಂದ್ರನಂತೆ ನಾನೇ ಈ ಮಂಡಲಕ್ಕೆ ಒಡೆಯನಾಗಿ ಮೆರೆಯದಿದ್ದರೆ ನನ್ನ ಹೆಸರು ಮಹೇಂದ್ರನೇ ಅಲ್ಲ.
ಗಾತು ಆಯ್ತ್ರಿ ದನಿಯಾರ, ಗಾತು ಆಯ್ತು.
ಯಾಕಲೇ ಮರಿಯಾ, ಏನಾಯ್ತು?
ಶ್ರೀಗಂಧದ ಕಟ್ಟಿಗೆ ತುಂಬಿಕೊಂಡು ಬಾಂಬೆಗೆ ಸಾಗುತ್ತಿದ್ದ ನಮ್ಮ ಲಾರಿಯನ್ನ ಆ ಅರಣ್ಯ ಇಲಾಖೆ ಸಾಹೇಬ ಹಿಡಿದು ತನ್ನ ವಶಕ್ಕೆ ಪಡೆದಿದ್ದಾನಂತೆ.
ಏನು, ಈ ನಾಡಿಗೆ ಒಡೆಯನಾಗಿ ಮರೆಯಬೇಕೆಂದಿರುವ ನನ್ನ ಗಾಡಿ ಹಿಡಿದನೇ ಮರಿಯಾ? ಯಾರವನು?
ಅವನೇ ಆ ಕೃಷ್ಣನ ತಂದೆ ವಿಷ್ಣುರಾಮ.
ಏನು, ಈ ಲೋಕದ ರಕ್ಷಿಸಲು ಕೊಂದ ವಿಷ್ಣುವಿನಂತೆ ನಮ್ಮನ್ನು ಕೊಲ್ಲಲು ಮುಂದಾದನೇ ಅವ ಮರಿಯಾ?
ಅದೇನಂತ ಬೇಗ ಹೇಳು ದಣಿ.
ಇನ್ನು ಕೆಲವೇ ಕ್ಷಣದಲ್ಲಿ ಆ ವಿಷ್ಣುರಾಮ ಬದುಕಿರಬಾರದು. ಹೋಗು, ಬೇಗ ಹೋಗು. ಆ ಅಧಮನನ್ನು ದರದನೆ ತಂದು ಅವನ ರುಂಡವನ್ನು ಚೆಂಡಾಡಿ ಬಿಡು. ಈ ಮಹೇಂದ್ರ ಯಾರು ಎಂದು ಈ ಲೋಕಕ್ಕೆ ತಿಳಿಯಲಿ.
ಆಯ್ತು ದಣಿ, ನಾನೇ ನಿಷ್ಠಾವಂತನೆಂದು ಹಮ್ಮಿನಿಂದ ಮೆರೆಯುವ ಆ ವಿಷ್ಣುರಾಮನ ತಲೆ ಕತ್ತರಿಸಿ ಹಾಕಿ ಅಡಿಯಿಂದ ಮುಡಿವರೆಗೂ ರತ್ನವಾಗಿ ಶೋಭಿಸುವ ಅವನ ಮಗಳು ಮಂಗಳಾನನ್ನು ತದನಂತರ ನಿಮ್ಮ ಕೈ ವಶವಾಗಿಸಿ ನಿಮ್ಮ ಸೇಡು ತೀರಿಸದಿದ್ದರೆ ನಾನು ನಿಮ್ಮ ಬಲಗೈ ಬಂಟ ಮಲ್ಡರ್ ಮರಿಯನೇ ಅಲ್ಲ. ಬನ್ನಿ ಹೋಗೋಣ.